ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಕುರಿ ಕಾಯುವ ಹನುಮಂತನ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? ಹನುಮಂತ ಓದಿರೋದಾದರೂ ಎಷ್ಟು? ಅವರ ಅಪ್ಪ ಅಮ್ಮನ ಹಿನ್ನೆಲೆ ಆದರೂ ಏನು? ಇವರು ಒಡ ಹುಟ್ಟಿದವರು ಎಷ್ಟು ಜನ ಇದ್ದಾರೆ? ಇವರ ಒಟ್ಟು ಆಸ್ತಿ ಏನು? ಅಥವಾ ಸಾಲನೇ ತುಂಬ ಇದೆಯಾ? ಈ ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹನುಮಂತನ ಹುಟ್ಟು ಮತ್ತು ಬಾಲ್ಯದ ಬಗ್ಗೆ ನಾವು ಈಗ ಸ್ವಲ್ಪ ನೋಡೋಣ. ಹನುಮಂತ ಇವರು ಲಮಾಣಿ. ಇವರು 1993 ಆಗಸ್ಟ್ 7ರಂದು ಜನಿಸಿದ್ರು. ಹಾವೇರಿ ಜಿಲ್ಲೆಯಲ್ಲಿ ಜನಿಸ್ತಾರೆ. ಇವರಿಗೆ 31 ವರ್ಷ ವಯಸ್ಸು ಆಗಿದೆ. ಇವರ ಅಪ್ಪ ಮೇಘಪ್ಪ ಲಮಾಣಿ, ಇವರ ಅವ್ವ ಶೀಲವ್ವ. ಹನುಮಂತನಿಗೆ ಒಡಹುಟ್ಟಿದವರು ಒಟ್ಟು 5 ಜನ. ಅವರಲ್ಲಿ 4 ಜನ ಅಕ್ಕಂದಿರು ಮತ್ತು ಒಬ್ಬ ಅಣ್ಣ. ಇನ್ನು ಇವರದ್ದು ಕೃಷಿಕ ಕುಟುಂಬ. ಹಾಗೆಯೇ ಕುರಿ ಸಾಕಾಣಿಕೆ ಮೂಲಕ ಜೀವನವನ್ನು ಸಾಗಿಸ್ತಿದ್ದಾರೆ. ಅಲ್ಲದೆ ದೊಡ್ಡ ಕುಟುಂಬ ಆಗಿರೋದ್ರಿಂದ ಬಡತನ ಕಾಡ್ತಿತ್ತು. ಹೀಗಾಗಿ ತಂದೆ ತಾಯಿಗೆ ಮಕ್ಕಳನ್ನು ಓದಿಸುವಷ್ಟು ಶಕ್ತಿ ಇರಲಿಲ್ಲ. ಹೀಗಾಗಿ ಹನುಮಂತ 5ನೇ ತರಗತಿಗೆ ಓದೋದನ್ನು ನಿಲ್ಲಿಸಿಬಿಟ್ಟ. ಅಪ್ಪನಿಗೆ ಹೆಗಲು ಕೊಟ್ಟು ಕುರಿ ಮೇಯಿಸೋಕೆ ಸ್ಟಾರ್ಟ್ ಮಾಡ್ದ. ಇದಕ್ಕಾಗಿ ಹನುಮಂತನನ್ನು ಕುರಿಹಾಯಿ ಹನುಮಂತ ಅಂತ ಕರೀತಾರೆ. ಹಾಗಾದ್ರೆ ಈ ಹನುಮಂತ ಫೇಮಸ್ ಆಗಿದ್ದು ಹೇಗೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಈಗ ನೋಡೋಣ. ಈ ಹನುಮಂತ ಬಾಲ್ಯದಿಂದಲೂ ಕೃಷಿ, ಕುರಿ ಮೇಯಿಸೋ ಕೆಲಸವನ್ನ ಮಾಡ್ತಿದ್ದ. ಹಾಡುಗಾರಿಕೆಯನ್ನು ಕೂಡ ಮೈಗೂಡಿಸಿಕೊಂಡಿದ್ದ. ಯಾವುದೇ ಸಂಗೀತ ಕಲಿಯದೆ ಕುರಿ ಕಾಯುತ್ತಾ ಹಾಡುಗಳನ್ನು ಹೇಳಿ ಗಮನ ಸೆಳೀತಾ ಇದ್ದ. ಅದರಲ್ಲೂ ಬಂಜಾರ ಹಾಡುಗಳನ್ನು ತುಂಬಾ ಸೊಗಸಾಗಿ ಹಾಡುತ್ತಿದ್ದ. ಹೀಗೆ ತಮ್ಮ ಗಾಯನದ ಮೂಲಕ ಗುರುತಿಸಿಕೊಂಡ ಇವರು Zee Kannada ಚಾನೆಲ್ನಲ್ಲಿ saregamapa ಮೂಲಕ ಹಾಡುಗಾರಿಕೆ ಕಲೆಯನ್ನು ಮತ್ತಷ್ಟು ಉತ್ತಮಗೊಳಿಸಿಕೊಂಡರು. ಜೊತೆಗೆ ಹಳೆಯ ಜಾನಪದ ಹಾಡುಗಳು ಮತ್ತು ಇವರ ಮುಗ್ಧತೆ ಇವರನ್ನು ಮತ್ತಷ್ಟು ಫೇಮಸ್ ಮಾಡ್ತು. ಹೀಗೆ saregamapa season 15ರ ರನ್ನರ್ ಅಪ್ ಕೂಡ ಆದರು. ಇದಾದ ಮೇಲೆ ಹಲವಾರು ನ್ಯೂಸ್ ಚಾನೆಲ್ಗಳು ಹನುಮಂತನನ್ನು TRP ಆಗಿ ಬಳಸಿಕೊಂಡ್ರು. ಯಾವುದೇ ಹಬ್ಬ ಹರಿದಿನ ಬಂದರೂ ನ್ಯೂಸ್ ಚಾನೆಲ್ನವರು ಹನುಮಂತನ ಹಾಡುಗಳನ್ನು ಬಳಸಿ TRPಗಳನ್ನು ಹೆಚ್ಚು ಮಾಡ್ಕೊಳ್ತಾ ಇದ್ರು. ಹೀಗೆ ಹನುಮಂತ ಫುಲ್ ಫೇಮಸ್ ಆಗಿಬಿಟ್ಟ. ಕುರಿ ಕಾಯುವುದು, ಹಾಡೋದು ಅಷ್ಟೇ ಅಲ್ಲದೆ ಕುಣಿಯೋದ್ರಲ್ಲೂ ಹನುಮಂತ ಎತ್ತಿದ ಕೈ. ಹೌದು, ಹನುಮಂತ ಕುಣಿಯೋದ್ರಲ್ಲೂ ಸೈ ಎನಿಸಿಕೊಂಡಿದ್ದಾರೆ. saregamapa ಬಳಿಕ dance Karnataka dance family war season 2 reality ಶೋನಲ್ಲೂ ಕೂಡ ಇವರು ಭಾಗವಹಿಸಿದ್ರು. ಅದರಲ್ಲೂ ಕೂಡ ಇವರು ಭಾಗವಹಿಸಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಹನುಮಂತ ಸೆಮಿಫೈನಲ್ ಹಂತಕ್ಕೆ ಬಂದಿದ್ರು. ಹೀಗೆ ಡ್ಯಾನ್ಸ್ ಮಾಡೋದ್ರಲ್ಲೂ ಹನುಮಂತ ಸೈ ಎನಿಸಿಕೊಂಡಿದ್ರು. ಇಷ್ಟೇ ಅಲ್ಲ, 2023ರ ವೇಳೆ ವಿಧಾನಸಭೆ ಚುನಾವಣೆ ವೇಳೆ ಹನುಮಂತ ಚುನಾವಣೆ ರಾಯಭಾರಿಯಾಗಿ ಕೂಡ ಕೆಲಸವನ್ನ ಮಾಡಿದ್ದಾರೆ. ಕೆಲಸ ಮಾಡಿ ಜಾಗೃತಿಯನ್ನ ಜನರಲ್ಲಿ ಮೂಡಿಸಿದ್ರು. ಇನ್ನು ಹನುಮಂತ ಸ್ಪರ್ಧಿಸಿದ ರಿಯಾಲಿಟಿ ಶೋಗಳು ಎಷ್ಟು, ಅವು ಯಾವ್ಯಾವು ಅನ್ನೋದನ್ನ ನೋಡೋಣ. saregamapa ಬಳಿಕ ಹನುಮಂತ ಒಂದರ ಹಿಂದೆ ಒಂದರಂತೆ ರಿಯಾಲಿಟಿ ಶೋಗಳನ್ನ ಆಫರ್ಗಳು ಬಂದವು. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ನಲ್ಲಿ ಸ್ಪರ್ಧೆಯಾಗಿದ್ದಾಗಲೇ ಬಿಗ್ ಬಾಸ್ ಸೀಸನ್ 7ರಲ್ಲಿ ಆಫರ್ ಬಂದಿತ್ತು. ಆದರೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ರಿಂದ ಆ ಆಫರನ್ನು ಹನುಮಂತರವರು ರಿಜೆಕ್ಟ್ ಮಾಡಿದ್ರು. ನಂತರ 2023ರಲ್ಲಿ ಭರ್ಜರಿ ಬ್ಯಾಚುಲರ್ ಶೋನಲ್ಲಿ ಸ್ಪರ್ಧಿಸಿ ಸೆಕೆಂಡ್ ರನ್ನರ್ ಅಪ್ ಆದರು.
2024ರಲ್ಲಿ ಕಾಮಿಡಿ ಕಿಲಾಡಿಗಳು ಶೋನಲ್ಲೂ ಕೂಡ ಇವರು ಭಾಗವಹಿಸಿದ್ರು. ಇದರ ಬೆನ್ನಲ್ಲೇ ಬಿಗ್ ಬಾಸ್ ಸೀಸನ್ 11ರಲ್ಲೂ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಸೂಪರ್ ಎಂಟರ್ಟೈನ್ಮೆಂಟ್ ಮಾಡಿ ಸೀಸನ್ ಕಪ್ ಗೆದ್ದಿದ್ರು. ಸೀಸನ್ನ ಕೇಂದ್ರ ಬಿಂದು ಆಗಿ ವಿನ್ನರ್ ಕೂಡ ಇವರೇ ಆದ್ರು. ಹನುಮಂತನ ಮನೆಯಲ್ಲಿ ಪ್ರಶಸ್ತಿಗಳು, ಬಹುಮಾನಗಳು ಹಾಗೆ ಸನ್ಮಾನದ ವಸ್ತುಗಳು ತುಂಬಿ ತುಳುಕುತ್ತಿವೆ. ಹನುಮಂತನ ಸಂಪಾದನೆಯನ್ನು ನೋಡೋದಾದ್ರೆ ಹನುಮಂತ ಸರಿಗಮಪ ಶೋನಿಂದ ಗಳಿಸಿದ್ದು ಒಟ್ಟು 15 ಲಕ್ಷ. ಬಳಿಕ ಭರ್ಜರಿ ಬ್ಯಾಚುಲರ್ ಶೋನಲ್ಲಿ ಸೆಕೆಂಡ್ ರನ್ನರ್ ಅಪ್ ಆಗಿದ್ದಕ್ಕೆ 2 ಲಕ್ಷ ಸಿಕ್ತು. ಆದರೆ ಸರಿಗಮಪ ರಿಯಾಲಿಟಿ ಶೋನಲ್ಲಿ ಹನುಮಂತನಿಗೆ ಸಿಕ್ಕ ಜನಪ್ರಿಯತೆ ರಾಜ್ಯಾದ್ಯಂತ ಹಲವು ಪ್ರೋಗ್ರಾಂಗಳಿಗೆ ಹೋಗುವ ಅವಕಾಶವನ್ನು ಕೊಡ್ತು. ಫಾರಿನ್ ಕಂಟ್ರಿಗಳಲ್ಲೂ ಹನುಮಂತ ಹಲವು ಪ್ರೋಗ್ರಾಂಗಳನ್ನು ಹಾಡಿ ಬಂದರು. ಒಂದೊಂದು ಕಾರ್ಯಕ್ರಮಕ್ಕೂ ಸಾವಿರಾರು ಹಣವನ್ನು ಇವರು ಪಡೀತಿದ್ರು. ಅಷ್ಟೇ ಅಲ್ಲದೆ ಹಲವಾರು ಚಾನೆಲ್ಗಳ ರಿಯಾಲಿಟಿ ಶೋಗಳಲ್ಲೂ ಭಾಗವಹಿಸಿದ್ರು. ಅದಕ್ಕೆ ಪೇಮೆಂಟನ್ನು ಕೂಡ ಪಡೆದಿದ್ದಾರೆ. ಇದೆಲ್ಲ ಹೊರತಾಗಿ ಹನುಮಂತನ ಮನೆಯಲ್ಲಿ 50ರಿಂದ 100 ಕರಿಗಳನ್ನು ಸಾಕಿದ್ದು ಅವುಗಳ ಬೆಲೆ 10ರಿಂದ 20 ಲಕ್ಷದಷ್ಟಿದೆ. ಜೊತೆಗೆ ಒಂದು ಸ್ವಂತ ಮನೆ ಇದೆ ಮತ್ತು ಬಿಗ್ ಬಾಸ್ ಸೀಸನ್ 11ರಲ್ಲಿ ವಿನ್ನರ್ ಆಗಿದ್ದಕ್ಕೆ ಇವರಿಗೆ 50 ಲಕ್ಷ ಹಣ ಸಿಕ್ಕಿದೆ. ಹಾಗಾದ್ರೆ ಇಷ್ಟೆಲ್ಲ ಸಿಕ್ಕಿದ್ರೂ ಇವರ ಬಡತನ ಇನ್ನೂ ಕಮ್ಮಿ ಆಗಿಲ್ವಾ? ಹನುಮಂತ ತನ್ನ ಟ್ಯಾಲೆಂಟ್ನಿಂದ ಲಕ್ಷ ಲಕ್ಷ ಹಣ ಸಂಪಾದಿಸಿದ್ದಾರೆ ಅನ್ನೋದು ಕಣ್ಣ ಮುಂದೆ ಕಟ್ಟಿಟ್ಟ ಬುತ್ತಿ. ಸರಿಗಮಪನಿಂದ 15 ಲಕ್ಷ ಬಂದಿದೆ. ಇದರಲ್ಲಿ ಟ್ಯಾಕ್ಸ್ ಎಲ್ಲ ಕಳೆದ್ರೂ 10 ಲಕ್ಷ ದುಡ್ಡು ಹನುಮಂತನ ಕೈ ಸೇರಿದೆ. ಇದಲ್ಲದೆ ಬಿಗ್ ಬಾಸ್ ಸೀಸನ್ 11ರಲ್ಲಿ 50 ಲಕ್ಷ, ಅಂದರೆ ಟ್ಯಾಕ್ಸ್ ಕಳೆದು ಒಂದು 35 ಲಕ್ಷ ಹಣ ಅವರ ಕೈ ಸೇರಿದೆ. ಹಾಗೆ ಬೇರೆ ಬೇರೆ ಪ್ರೋಗ್ರಾಮ್ಗಳಲ್ಲೂ ದುಡ್ಡು ಬಂದಿರುತ್ತೆ. ಆದರೆ ಹನುಮಂತನ ಅವ್ವ ಶೀಲವ್ವ ಕಷ್ಟದ ಮಾತುಗಳನ್ನು ಆಡಿದ್ದಾರೆ. ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ಬಂದಿದ್ದಾಗ ಸಾಲದ ಕಂತು ಕಟ್ಟೋಕ್ಕೂ ಕೂಡ ಹಣವಿಲ್ಲ ಅನ್ನುವಂಥ ಮಾತನ್ನ ಇವರು ಹೇಳಿದ್ರು. ಈ ಒಂದು ಮಾತು ಹನುಮಂತನ ಬಡತನ ಇನ್ನೂ ಹಾಗೇ ಇದೆ ಅನ್ನೋದಕ್ಕೆ ತಿಳಿಸುತ್ತೆ. ಹನುಮಂತನದ್ದು ದೊಡ್ಡ ಕುಟುಂಬ, 4 ಜನ ಹೆಣ್ಣು ಮಕ್ಕಳಿರುವಾಗ ಎಷ್ಟೇ ದುಡಿದ್ರೂ ಕೂಡ ಸಾಲಲ್ಲ. ಅಕ್ಕಂದಿರ ಮದುವೆ ಮಾಡೋಕೆ, ಅಕ್ಕಂದಿರ ಮದುವೆ ಮಾಡಿದ ಸಾಲ ತೀರಿಸೋಕೆ ಇಷ್ಟು ದಿನ ಸಾಕಾಗಿರುತ್ತೆ. ಹಾಗೆ ಒಂದು ಮನೆಯನ್ನು ಕೂಡ ಕಟ್ಟಿಕೊಂಡಿದ್ದಾರೆ. ಆ ಮನೆಯನ್ನು ಕಟ್ಟಿಕೊಳ್ಳೋಕೆ ಕೂಡ ಈ ದುಡ್ಡೆಲ್ಲ ಖರ್ಚಾಗಿ ಹೋಗಿರುತ್ತೆ. ಈ ಹನುಮಂತನ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ.